ಗಗನ ಅವರ ನಟನೆ ಸೂಪರ್ ಆಗಿದೆ. ಪ್ರತಿಯೊಬ್ರು ಕೂಡ ನೋಡಿರ್ಬೋದು, ಧಾರಾವಾಹಿಯಲ್ಲಿ ಲಡ್ಡು ಪಾತ್ರವನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಖುಷಿ ಆಗಿದೆ. ಅಂತ ಒಂದು ಪಾತ್ರ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಸೊ ತಾವೆಲ್ಲರೂ ಕೂಡ ಗಮನಿಸ್ತಾ ಇರುವ ಹಾಗೆ ಮಹಾನಟಿಯ ಮೂಲಕ ಫೇಮಸ್ ಆದಂತ ಗಗನ ನಂತರ ಡಿ ಕೆ ಡಿಗೆ ಬರ್ತಾರೆ, ನಂತರ ಭರ್ಜರಿ ಬ್ಯಾಚುಲರ್ಸ್ಗೆ ಬರ್ತಾರೆ, ನಂತರ ಹಲವಾರು ಜಾಹೀರಾತಲ್ಲಿ ಕಾಣಿಸ್ಕೊಳ್ತಾರೆ. ಈಗ ಸದ್ಯಕ್ಕೆ ರಾಜಕುಮಾರಿ ಅಂತ ಒಂದು ಧಾರಾವಾಹಿ, ಇದರಲ್ಲಿ ಸ್ವೀಟ್ ಅಂಗಡಿಯನ್ನ ತೆರೆಯಬೇಕು ಎಂಬ ಒಂದು ಕನಸನ್ನ ಇಟ್ಕೊಂಡು ಒಂದು ಧಾರಾವಾಹಿಯ ಒಂದು ಕಥೆ ಕೂಡ ಶುರುವಾಗಿರುತ್ತೆ. ಲಡ್ಡು ಪಾತ್ರವನ್ನ ತುಂಬಾ ಚೆನ್ನಾಗಿ ಗಗನ ನಿಭಾಯಿಸ್ತಾ ಇದ್ದಾರೆ. ಕೊಟ್ಟಂತ ಪಾತ್ರ ನಿಜವಾಗ್ಲೂ ಕೂಡ ಸಿಕ್ಕಾಪಟ್ಟೆ ಸೂಪರ್, ಎಲ್ರಿಗೂ ಕೂಡ ಖುಷಿ ಆಗ್ತಾ ಇದೆ. ಪ್ರತಿದಿನ ಶೂಟಿಂಗ್ ಸೆಟ್ಗೆ ಹೋಗ್ತಾರೆ, ಆ, ತುಂಬಾ ಚೆನ್ನಾಗಿ ಖುಷಿ ಖುಷಿಯಿಂದ ನಟನೆ ಮಾಡ್ತಾರೆ, ಶೂಟಿಂಗ್ ನ ಮುಗಿಸ್ಕೊಂಡ್ ಬರ್ತಾರೆ. ಸೊ ಪ್ರತಿದಿನದ ಕೆಲಸ ಇದಾಗಿರುತ್ತೆ. ಆಫರ್ ಸಿಕ್ಕಿದ್ದು ಬಹಳನೇ ಖುಷಿ ಇದೆ. ಅದ್ಭುತವಾಗಿಯೂ ಕೂಡ ಗಗನ ನಡೆಸ್ತಾ ಇದ್ದಾರೆ. ಪ್ರತಿ ದಿನ ಅಷ್ಟೇ ಇವರನ್ನ ಟಿವಿಲಿ ನೋಡ್ಬೋದು. ಹೊಸ ಒಂದು ಚಾನೆಲ್ ಕೂಡ, ಪವರ್ ಚಾನೆಲ್ ಕೂಡ ಸ್ಟಾರ್ಟ್ ಆಯ್ತಲ್ಲ, ಸೊ ಅದರಲ್ಲೇ ಈ ಒಂದು ರಾಜ್ಕುಮಾರಿ ಧಾರಾವಾಹಿ ಬರ್ತಾ ಇರೋದು. ಗಗನ ಪರ್ಫಾರ್ಮೆನ್ಸ್ ನಿಮ್ಗೂ ಕೂಡ ಇಷ್ಟ ಆಯ್ತು, ನೀವು ಕೂಡ ನೋಡ್ತಾ ಇದ್ದೀರಾ. ಗಗನಗೆ ಒಂದು ಧಾರಾವಾಹಿಯಲ್ಲಿ ಹೀರೋಯಿನ್ ಆಗಿ ಅಲ್ಲಿ ಅವಕಾಶಗಳು ಸಿಗುತ್ತೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವಕಾಶ ಕೊಟ್ಟಂತ ನಿರ್ದೇಶಕರಿಗೆ ಧನ್ಯವಾದ ತಿಳಿಸಿದ್ದಾರೆ. ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದಾರೆ ಗಗನ ಅವರು. ರಿಯಾಲಿಟಿ ಶೋಗಳಲ್ಲಿ ಸುಮಾರು ಒಂದು ಎರಡು ವರ್ಷಗಳ ಕಾಲ ಮಿಂಚಿದ್ರು. ಆ ಬಳಿಕ ಇವರಿಗೆ ಸೀರಿಯಲ್ ಅವಕಾಶ ಸಿಕ್ತು. ತುಂಬಾ ಜನ ಅನ್ಕೊಂಡ್ರು ಸಿನಿಮಾಗೆ ಎಂಟ್ರಿ ಕೊಡ್ತಾರೆ ಅಂತ, ಬಟ್ ಈಗ ಸೀರಿಯಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಫ್ಯೂಚರ್ ನಲ್ಲಿ ಸಿನಿಮಾಗೆ ಎಂಟ್ರಿ ಕೊಟ್ಟರು ಕೊಡ್ಬೋದು, ಹೇಳಕ್ಕಾಗಲ್ಲ. ನೀವು ಕೂಡ ಗಗನಗೆ ಸಪೋರ್ಟ್ ಮಾಡ್ತೀರಾ? ನೀವು ಕೂಡ ಗಗನ ಅವರ ಧಾರಾವಾಹಿನ ಪ್ರತಿದಿನ ನೋಡ್ತಾ ಇದ್ದೀರಾ? ಲಡ್ಡು ಪಾತ್ರ ಇಷ್ಟ ಆಗ್ತಿದೆ? ತಪ್ಪದೆ ಕಮೆಂಟ್ ಮಾಡಿ.